ಎಲ್ಲರಿಗೂ ನಮಸ್ಕಾರ. ಓಂ ಶಕ್ತಿ ಪರಾಶಕ್ತಿ. ಯಾರಿಗೆಲ್ಲ ಮಕ್ಕಳಾಗಿರಲ್ಲ ಅಥವಾ ಮದುವೆ ಆಗಿರಲ್ಲ, ಯಾರಿಗೆ ಹುಷಾರಿರಲ್ಲ, ತುಂಬಾ ಹುಷಾರಿರಲ್ಲ, ಎಲ್ಲೋದ್ರೂ ಮೇಲಾಗ್ತಾ ಇಲ್ಲ ಅಂಥವರು ಈ ಓಂ ಶಕ್ತಿ ಅಮ್ಮನಿಗೆ ಮುಡುಪು ಕಟ್ಟಿಕ್ಕಿ ಮಾಲೆ ಹಾಕ್ಕೊಂಡು ಬರ್ತೀನಮ್ಮ, ನಿನ್ನ ಸೇವೆ ಮಾಡ್ತೀನಿ ನಾನು, ಮಂಗಳವಾರ ಶುಕ್ರವಾರ ಬೇವಿನ ಸೊಪ್ಪಿಕ್ಕಿ ನಿನ್ನ ಸೇವೆ ಮಾಡ್ತೀನಿ ಅಂತ ಹರಕೆ ಮಾಡಿಕೊಂಡ್ರೆ ಸಾಕು. ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಚಂದನಮ್ಮ ಚಂದನ, ಚಂದನಮ್ಮ ಚಂದನ, ಚಂದನಮ್ಮ ಚಂದನ, ಹೂವಮ್ಮ ಹೂವೇ, ಹೂವಮ್ಮ ಹೂವೇ, ಕೆಂಪು ಸೀರೆ ಯಾರಿಗೆ? ಕೆಂಪು ಸೀರೆ ಯಾರಿಗೆ? ಕೆಂಪು ಬಳೆ ಯಾರಿಗೆ? ಕೆಂಪು ಬಳೆ ಯಾರಿಗೆ?
ಬೇವಿನ ಸೊಪ್ಪು ತರ್ಲಿಲ್ವಾ ಕಯ್ಯ?
ಓಂ ಓಂ ಶಕ್ತಿಯೇ, ಇಲ್ಲಿ ನೋಡಮ್ಮ, ಇಲ್ಲಿ ನೋಡಮ್ಮ, ಬರ್ತೀವಮ್ಮ ಬರ್ತೀವಿ, ಬರ್ತೀವಮ್ಮ ಬರ್ತೀವಿ. ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ,
ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ,
ಓಂ ಶಕ್ತಿಯೇ,
ಆದಿಪರಾಶಕ್ತಿಯೇ,
ಆದಿಪರಾಶಕ್ತಿಯೇ,
ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಶಕ್ತಿ,
ಪರಾಶಕ್ತಿ, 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 ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ,
ಆದಿಪರಾಶಕ್ತಿಯೇ,
ಓಂ ಓಂ ಶಕ್ತಿಯೇ,
ಆದಿಪರಾಶಕ್ತಿಯೇ,
ಓಂ ಓಂ ಶಕ್ತಿಯೇ,
ಆದಿಪರಾಶಕ್ತಿಯೇ,
ಆದಿಪರಾಶಕ್ತಿಯೇ,
ಓಂ ಓಂ ಶಕ್ತಿಯೇ,
ಆದಿಪರಾಶಕ್ತಿಯೇ,
ಓಂ ಓಂ ಶಕ್ತಿಯೇ,
ಆದಿಪರಾಶಕ್ತಿಯೇ.
ಓಂ ಓಂ ಶಕ್ತಿಯೇ.
ದೇವ್ರು ಬಂದ್ರೆ ನಾವ್ ಹಿಡ್ಕೊಳ್ಳೋ ಶಕ್ತಿ ಇಲ್ಲ.
ಅಲ್ಲಿ ನೋಡಮ್ಮ,
ಅಲ್ಲಿ ನೋಡಮ್ಮ,
ಇಲ್ಲಿ ನೋಡಮ್ಮ,
ಇಲ್ಲಿ ನೋಡಮ್ಮ,
ಅಲ್ಲಿ ನೋಡಮ್ಮ,
ಇಲ್ಲಿ ನೋಡಮ್ಮ,
ಅಲ್ಲಿ ನೋಡಮ್ಮ,
ನೀರ್ ಕುಡಿದ್ ಬಾಟ್ಲ.
ಅಲ್ಲಿ ನೋಡಮ್ಮ. ಪರಾಶಕ್ತಿ, ಪರಾಶಕ್ತಿ,
ಓಂ ಓಂ ಶಕ್ತಿಯೇ,
ಆದಿಪರಾಶಕ್ತಿಯೇ,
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 ಓಂ ಓಂ ಶಕ್ತಿಯೇ.
ಓಂ ಓಂ ಶಕ್ತಿಯೇ. ಓಂ ಶಕ್ತಿ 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 ಓಂ ಶಕ್ತಿ.
ಆಮೇಲೆ ಕಟ್ ಮಾಡು ಅನ್ಬೇಡ, ಕಟ್ ಮಾಡು ಅನ್ಬೇಡ, ಆಡು.
ಓಂ ಶಕ್ತಿ ಓಂ ಓಂ ಶಕ್ತಿ
ಆದಿಪರಾಶಕ್ತಿಯೇ, ಆದಿಪರಾಶಕ್ತಿ.
ಆದಿಪರಾಶಕ್ತಿ ಆದಿಪರಾಶಕ್ತಿ.
ನಾವು ಬೆಳಿಗ್ಗೆ ಆರು ಗಂಟೆಗೆಲ್ಲ ಮನೆ ಬಿಟ್ಟಿದ್ವಿ, ಐದು ಮುಕ್ಕಾಲು ಆರು ಗಂಟೆಗೆಲ್ಲ ಮನೆ ಬಿಟ್ವಿ. ಅಲ್ಲಿ ದೇವಸ್ಥಾನದ ಹತ್ರ ಎಲ್ಲ ಹೋಗಿ ಇಡ್ಮುಡಿ ಎತ್ಕೊಂಡು ಅಲ್ಲಿ ದೃಷ್ಟಿ ಎಲ್ಲ ತೆಗೆಸ್ಕೊಂಡು ನಾವು ಅಲ್ಲಿ ಬಿಡೋದಕ್ಕೆ ಏಳುವರೆ ಎಲ್ಲ ಆಯಿತು. ಮತ್ತು ನಾವು ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ಅಂಗಾಳ ಪರಮೇಶ್ವರಿ ದೇವಸ್ಥಾನ ಹೊಸೂರು ಹತ್ರ ಇದೆಯಲ್ಲ ಅಂಗಾಳಮ್ಮನ ದೇವಸ್ಥಾನ, ಅಲ್ಲಿಗೆ ಬಂದ್ವಿ. ಅಲ್ಲಿ ಬಂದರೆ ದೇವಸ್ಥಾನ ಫುಲ್ಲು ಅಲ್ಲಿ ದೇವ್ರನ್ನ ಎಲ್ಲ ಮುಚ್ಚಿಬಿಟ್ಟಿದೆ, ಅಂದರೆ ಕೆಲಸ ನಡೀತಾ ಇತ್ತು, ಅದಕ್ಕೋಸ್ಕರ ಅಲ್ಲೆಲ್ಲ ಮುಚ್ಚಿದ್ರು. ಮತ್ತು ಇಲ್ಲಿ ಏನು ಅಂತಂದರೆ ಇಲ್ಲಿ ಫೋಟೋ ತೆಗಿಬಾರ್ದಂತೆ, ಅಂಗಾಳಮ್ಮನ ದೇವಸ್ಥಾನದಲ್ಲಿ ಫೋಟೋ ತೆಗಿಬಾರ್ದು ಅಂತ ಹೇಳಿದ್ರು. ಅದು ನನಗೇನು ಅಷ್ಟು ಗೊತ್ತಿರಲಿಲ್ಲ, ನಾನು ತುಂಬ ವೀಡಿಯೋ ಮಾಡ್ಕೊಂಬಿಟ್ಟಿದ್ದೆ, ಆದರೆ ಒಂದು ಎಲ್ಲ ಸ್ವಲ್ಪ ವೀಡಿಯೋ ಡಿಲೀಟ್ ಮಾಡಿಬಿಟ್ಟೆ. ಈಗ ಒಂದು ಎರಡು ವೀಡಿಯೋ ಅಷ್ಟೇ ನಾನು ಇಟ್ಕೊಂಡಿದ್ದು. ಇಲ್ಲ ಪ್ರತಿ ವರ್ಷವೂ ಅಷ್ಟೇ ನಾವು ಮಾಲೆ ಹಾಕ್ಕೊಂಡು ಹೋದಾಗ ಅಂಗಾಳಮ್ಮನ ದೇವಸ್ಥಾನ ತನಕ ಹೋಗಿ ಅಲ್ಲಿ ದರ್ಶನ ಮಾಡ್ಕೊ ಮಾಡಿಕೊಂಡು ಅಲ್ಲಿ ಟಿಫನ್ ಮಾಡ್ಕೊಂಡು ಬರೋ ಮುಗಿಸ್ಕೊಂಡು ಆಮೇಲೆ ಹೋಗ್ತೀವಿ. ದೇವಸ್ಥಾನದಲ್ಲೇ ಪ್ರಸಾದ ಎಲ್ಲ ತೊಗೊಂಬಂದಿರ್ತಾರಲ್ಲ, ಅಲ್ಲಿ ಅಂಗಾಳಮ್ಮನ ದೇವಸ್ಥಾನದ ಹತ್ರನೇ ಪ್ರತಿ ವರ್ಷವೂ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಆಮೇಲೆ ನಾವು ಟಿಫನ್ ಮಾಡ್ಕೊಂಡು ಆಮೇಲೆ ಮುಂದೆ ಹೋಗೋದು. ಅಲ್ಲಿ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಅಲ್ಲಿಂದ ಬಂದು ಇಲ್ಲಿ ಟಿಫನ್ ಮಾಡೋಕ್ಕೆ ಅಂದ್ಬಿಟ್ಟು ಕುತ್ಕೊಂಡ್ವಿ. ಅವರೇನೇನೆ ಗುರುಶಕ್ತಿ ಅವರೇನೇನೆ ಪೊಂಗಲ್, ಸಿಹಿ ಪೊಂಗಲು, ಖಾರ ಪೊಂಗಲು, ಮತ್ತು ಅಕ್ಕ ಶ್ರೀಶಾದು ಮೂರು ವರ್ಷ ಆಗಿತ್ತು ಅಂತ ಅಂದ್ಬಿಟ್ಟು ಜಿಲೇಬಿ ಎಲ್ಲ ತೊಗೊಬಂದಿದ್ರು. ಅಲ್ಲೇ ಟಿಫನ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಓಂ ಶಕ್ತಿ ಅಮ್ಮನ ದೇವಸ್ಥಾನಕ್ಕಿಂತ ಡೈರೆಕ್ಟಾಗಿ ಇನ್ನೆಲ್ಲೂ ಯಾವ ದೇವಸ್ಥಾನಕ್ಕೆ ಹೋಗೋದು ಬೇಡ, ಡೈರೆಕ್ಟಾಗಿ ಓಂ ಶಕ್ತಿ ಅಮ್ಮನ ದೇವಸ್ಥಾನಕ್ಕೆ ಹೋಗೋಣ. ಈ ಸಾರಿ ಒನ್ ಡೇ ನಾವು ಹೋಗಿದ್ದೆ, ಪ್ರತಿ ಸಾರಿ ಎರಡೆರಡು ವರ್ಷ ಅಂತ ಹೋಗ್ತಿದ್ವಿ, ಈ ಸಾರಿ ಒನ್ ಡೇ ಹೋಗಿದ್ದು. ಅಂದರೆ ನನಗಿಲ್ಲಿ ವೀಡಿಯೋಗೆ ಯಾವ ಸಾಂಗ್ ಹಾಕಬೇಕು ಅನ್ನೋದೆಲ್ಲ ಕನ್ಫ್ಯೂಸ್ ಇದೆಯಲ್ವ, ಅದಕ್ಕೋಸ್ಕರ ಅಲ್ಲಿ ನಾವು ಬಸ್ಸಲ್ಲಿ ಸಾಂಗ್ ಹಾಕಿದ್ದಿದ್ದು, ಆ ಸಾಂಗೆಲ್ಲ ಹಾಕ್ಬಾರ್ದಲ್ವ, ನಂಗೆ ಆಲ್ರೆಡಿ ತುಂಬಾ ಭಯ ಬಂದ್ಬಿಟ್ಟಿದೆ. ಆಮೇಲೆ ನಾವು ಸಂಜೆ ಹೋಗೋಷ್ಟರಲ್ಲಿ ಒಂದು ಐದು ಗಂಟೆ ಆಯಿತು. ದೇವಸ್ಥಾನದ ಹತ್ರ ಮರವತ್ತೂರ್ಗೆ ಹೋಗೋಷ್ಟರಲ್ಲಿ ಐದು ಗಂಟೆ ಆಯಿತು. ಅಲ್ಲೇ ನಾವು ಹೋಗಿ ಮುಖ ಎಲ್ಲ ತೊಳೆದು ಆಮೇಲೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ಅಂದ್ಬಿಟ್ಟು ಬಂದ್ವಿ ಎಲ್ಲರೂ. ನಾನು ಇನ್ನು ಮಾ ಗುರುಶಕ್ತಿಯವ್ರು ಬೇರೆ ಬಂದಿರಲಿಲ್ಲ, ಅವ್ರು ನಮ್ಮ ಬಸ್ಗಂತೂ ಹತ್ತೇ ಇಲ್ಲ ಈ ಸಾರಿ, ಅವ್ರ ಮಗ ಮಾತ್ರ ಬಂದಿದ್ದಿದ್ದು. ಅವರು ಬಂದು ಅಲ್ಲಿ ಟೋಕನ್ ಕೊಡ್ತೀವಿ, ನೀವು ಬಂದು ಅಲ್ಲಿ ಕಲೆಕ್ಟ್ ಮಾಡ್ಕೊಳ್ರಿ ಅಂತಂದರು. ಇದೇ ಫಸ್ಟ್ ಟೈಮು ನಾವು ಅಮ್ಮನ ಗುಡಿಗೆ ಹೋದಾಗ ಓಂ ಶಕ್ತಿ ಮಾಲೆ ಹಾಕಿದಾಗೂ ಅಷ್ಟೇ, ಮಾಲೆ ಹಾಕ್ತೀರ ನಾವು ಮತ್ತೆ ಜೂನ್ ತಿಂಗಳಲ್ಲಿ ಹೋಗ್ತೀವಲ್ಲ, ಜೂನ್ ಜುಲೈಯಲ್ಲಿ ಆಷಾಢದಲ್ಲಿ, ಆ ಟೈಮಲ್ಲೂ ಅಷ್ಟೇ ಯಾವತ್ತೂ ಅಷ್ಟು ಖಾಲಿ ಇರಲಿಲ್ಲ. ಫಸ್ಟ್ ಟೈಮು ನಾವು ಹೋಗಿದ್ದಾಗ ಖಾಲಿ ಇದ್ದಿದ್ದು. ಅಂದರೆ ಸುಮ್ಮನೆ ಅಲ್ಲಿ ದೇವಸ್ಥಾನದ ಹತ್ರ ನಾವು ಹೆಂಗೆ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಲಿ, ಎಷ್ಟೇ ಒಳಗಡೆ ಖಾಲಿ ಇರಲಿ, ಆದರೆ ಹೊರಗಡೆ ಮಾತ್ರ ಅಮ್ಮನವರು ಸುತ್ತ ಕುಸ್ಕೊಂಡೇ ಒಳಗಡೆ ಕರ್ಕೊಳ್ಳೋದು. ಎಷ್ಟು ಸುತ್ಕೊಂಡು ಬಂದ್ವಿ ಅಂದರೆ ಪಕ್ಕದ ರೋಡಲ್ಲಿರೋ ಅಲ್ಲಿಗೋಗೋ ಎಂಟ್ರೆನ್ಸ್ ಅಲ್ಲಿರೋದಕ್ಕೆ ಒಂದು ಸ್ವಲ್ಪ ತುಂಬ ಸುತ್ತಾಕಿಸ್ಬಿಟ್ಟು ಮತ್ತೆ ನಾವು ಅಲ್ಲಿಗೆ ಬರಬೇಕು. ಅವರು ನಾವು ಯಾಕೆ ಈ ಥರ ಮಾಡ್ತಾರೆ ಅಂದ್ಕೊಂಡೇ ಬಂದ್ವಿ. ಆಮೇಲೆ ಟೋಕನ್ಗೋಸ್ಕರ ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ ಒಂದು ಸ್ವಲ್ಪ ಹೊತ್ತು. ತಂದು ಕೊಟ್ಟಿರಲಿಲ್ಲ. ಆಮೇಲೆ ಬಂದು ನಮ್ಗೆ ಟೋಕನ್ ಕೊಟ್ಟಿದ್ದು. ಅದು ಕೊಟ್ಟಾದ್ಮೇಲೆ ನಾವು ಹೋಗ್ಬೇಕಲ್ಲ ಅಂದ್ಬಿಟ್ಟು ನಾವು ಸ್ವಲ್ಪ ಹೊತ್ತು ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಬೇಗನೆ ಹೋಗಿದ್ವಲ್ಲ ದೇವಸ್ಥಾನಕ್ಕೆ. ಇನ್ನು ನಮ್ದಲ್ಲಿ ದರ್ಶನ ಮುಗಿದ್ಮೇಲೆ ನಾವು ರಿಟರ್ನ್ ಮತ್ತೆ ಮನೆಗೆ ಬರೋದು. ಅದರಿಂದ ಸ್ವಲ್ಪ ಬೇಗನೆ ಹೋಗಿದ್ದೀವಲ್ಲ, ಪರವಾಗಿಲ್ಲ ವೆಯ್ಟ್ ಮಾಡೋಣ ಅಂದ್ಬಿಟ್ಟು ಕೂತಿದ್ವಿ. ಆಮೇಲೆ ತೊಗೊಬಂದು ಕೊಟ್ಟಿದ್ದು. ಒಳಗಡೆ ಹೋಗಿ ನೋಡಿದ್ರೆ ಅಲ್ಲಿ ಅಂದರೆ ಇಡ್ಮುಡಿ ಇರುತ್ತಲ್ಲ, ಕಾಯಿ ಎಲ್ಲ ತೆಗಿಯೋ ಹತ್ರ ಅಲ್ಲೂ ಅಷ್ಟೇ ಯಾರೂ ಜನನೇ ಇರಲಿಲ್ಲ. ನಾನು ಫಸ್ಟೇ ಅಲ್ಲಿ ಕಾಯಿ ಕೊಡಬೇಕಾದ್ರೆ ಕಾಯಿ ಚೆನ್ನಾಗಿ ಹೊಡೆದ್ಕೊಡಿ ಅಂತೆಲ್ಲ ನಾನು ಕೇಳಿದ್ದೆ. ಆಮೇಲೆ ಆಯಿತು, ನಾನು ಚೆನ್ನಾಗೇ ಹೊಡಿತೀನಿ, ನಾನು ಎರಡು ಮೂರು ವರ್ಷದಿಂದ ಒಂದು ಪುಟ್ಟ ಹುಡುಗಿ ನಾನು ಕಾಯಿ ಹೊಡೆದಿದ್ದು ಇಡ್ಮುಡಿ ಕಾಯಿನ, ನಾನು ಚೆನ್ನಾಗೇ ಹೊಡಿತೀನಿ, ನಾನು ನಾನು ಎರಡು ಮೂರು ವರ್ಷದಿಂದ ನಾನು ಇಲ್ಲಿದ್ದೀನಿ ಅಂತ ಹೇಳ್ತು. ನಾನು ಸುಮ್ಮನೆ ಹೇಳ್ದೆ, ನೀನು ಚಿಕ್ಕ ಹುಡುಗಿ ಅಲ್ವಾ ಅದಕ್ಕೆ ಹೇಳ್ದೆ ಅಂತ ನಾನು ಹೇಳ್ದೆ. ನಾವಲ್ಲಿ ಮತ್ತೆ ಒಳಗಡೆ ಹೋದಾಗೂ ಅಷ್ಟೇನೆ ಫುಲ್ಲು ಖಾಲಿ ಇತ್ತು ದೇವಸ್ಥಾನದ ಒಳಗಡೆ. ನಾವು ಹೋದಾಗ ಅಂದರೆ ನಮ್ಮ ಬಸ್ಸಿನ ಜನ ಅಷ್ಟೇ ನಾವಿದ್ದಿದ್ದು, ಬೇರೆ ಯಾರೂ ಇರಲಿಲ್ಲ. ನಮ್ಮ ಜೊತೆ ಇನ್ನೂ ಒಂದು ಬಸ್ ಜನ ಬಂದಿದ್ದರು, ನಮ್ಮ ನಮ್ಮ ಜೊತೆ ಇರೋರೇನೆ, ನಮ್ಮ ಪಕ್ಕದೂರವರು, ಅವರು ಇರಲಿಲ್ಲ. ನಾವು ಹೋದ್ಮೇಲೆ ಪಾಪ ಅವ್ರು ಬಂದಿದ್ದು. ನಾವು ಹೋದಾಗ ಬರೀ ನಮ್ಮ ಬಸ್ ಜನ ಮಾತ್ರ ನಾವಿದ್ವಿ ದೇವಸ್ಥಾನದ ಒಳಗಡೆ. ನಾವು ಇದು ಮಾಲೆ ಹಾಕೊಂಡು ಬಂದು ಏನು ಅನ್ನೋದೇ ನಮ್ಗೆ ಗೊತ್ತಾಗಿಲ್ಲ. ಯಾವಾಗ ನೋಡಿದ್ರು ರಶ್ಶು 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 ಅಂತಲೇ ಇದ್ದಿದ್ದು. ಅಮ್ಮನವ್ರ ಮೇಲೆ ಎಷ್ಟು ನಂಬಿಕೆ ಇದೆ ಅಂತಂದರೆ, ನನ್ನದು ತುಂಬ ಸ್ಟೋರಿ ಇದೆ, ನಂಗೆ ಹೇಗೆ ವೀಡಿಯೋ ಮಾಡಬೇಕು ಅನ್ನೋದೇ ನಂಗೆ ಗೊತ್ತಾಗ್ತಾ ಇಲ್ಲ. ಯಾವ ಥರ ವೀಡಿಯೋ ಮಾಡ್ಕೊಂಬರ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ನಾನು ಆಗಷ್ಟು ನಾನು ವೀಡಿಯೋ ಇದು ಮಾಡ್ಕೊಂಡೆ ಅಂದರೆ ಒಳಗಡೆ ಎಲ್ಲ ಫೋನ್ ಯೂಸ್ ಮಾಡೋ ಹಾಗಿಲ್ವಲ್ಲ, ಸುಮ್ಮನೆ ಅಲ್ಲೋಗಿ ನಾನು ಮಾಲೆ ಹಾಕಿಸ್ಕೊಂಡಿದ್ದಾಗ ಹೋಗಿ ಅಲ್ಲಿ ವೀಡಿಯೋ ಮಾಡೋದು, ವೀಡಿಯೋ ಮಾಡಿದಾಗ ಅವರು ಡಿಲೀಟ್ ಮಾಡಿ ಡಿಲೀಟ್ ಮಾಡಿ ಅನ್ನೋದು, ಅದೆಲ್ಲ ಬೇಜಾರು ಯಾಕೆ ಅಂದ್ಬಿಟ್ಟು. ನೋಡಿ ಇಲ್ಲಿ ಕಾಯಿ ಹೊಡಿಯೋ ಹತ್ರನೂ ಅಷ್ಟೇ ಫುಲ್ಲು ಖಾಲಿ ಇದೆ, ಯಾರೂ ಇಲ್ಲ ಇಲ್ಲಿ ಒಳಗಡೆ. ನಾನು ಫುಲ್ಲು ಖಾಲಿ ಇತ್ತು. ನಮಗೆ ಆಶ್ಚರ್ಯ ಆಯಿತು, ಏನಿದು ಫುಲ್ಲು ಖಾಲಿ ಇದೆಯಲ್ವಾ. ಫಸ್ಟು ಹೆಜ್ಜೆ ಇಡೋದಕ್ಕೂ ಜಾಗ ಇರ್ತಾ ಇರಲಿಲ್ಲ. ಒಂದೊಂದು ಸಾರಿ ಅಲ್ಲೇ ತಗ್ಲಾಕೊಂಡ್ಬಿಡ್ತಾ ಇದ್ವಿ ನಾವು. ಎಷ್ಟೋ ಸಾರಿ ಅಲ್ಲೇ ಕೂತಿದ್ದು ಉಂಟು, ಅರ್ಧ ಗಂಟೆ ಒನ್ ಅವರೆಲ್ಲ ಲಾಕ್ ಮಾಡೋರು, ಕೂತಿದ್ದು ಉಂಟು. ಆದರೆ ಈ ಸಾರಿ ಫುಲ್ಲು ಖಾಲಿ ಇತ್ತು, ನಮಗೆ ಆಶ್ಚರ್ಯ ಆಗೋಯ್ತು. ಆದರೂ ಏನೋ ಒಂಥರ ಖುಷಿ, ಅಮ್ಮನವ್ರ ದರ್ಶನ ಅಂತ ಎಷ್ಟು ಚೆನ್ನಾಗಾಯಿತು ಅಂತಂದರೆ, ನಿಂತು ಎರಡು ಮೂರು ನಿಮಿಷ ನಿಂತೆಲ್ಲ ದರ್ಶನ ಮಾಡಿದ್ದೀವಿ, ಯಾರೂ ತಳ್ಳಿ ಇಲ್ಲ ಈ ಸಾರಿ. ಆಮೇಲೆ ಬಂದು ಉಂಡಿಗೆಲ್ಲ ಕಾಸು ಹಾಕಿ ದರ್ಶನ ಅಂತೂ ತುಂಬ ಚೆನ್ನಾಗಾಯ್ತಲ್ಲ. ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಕೂತಿರ್ಬೇಕಾದ್ರೆ ಬೇರೆಯವ್ರಿಗೆ ಹೇಳ್ತಾಯಿದ್ರು, ಎದೋಳಿ ಇಲ್ಲಿ ಕೂತ್ಕೋಬಾರ್ದು ಅಂತ ಇದ್ರು. ಆಮೇಲೆ ಹೋಗಿ ನಾವು ಪ್ರಸಾದ ಎಲ್ಲ ತೊಗೊಂಡು ಆಮೇಲೆ ಹೊರಗಡೆ ಬಂದ್ವಿ. ಹೊರಗಡೆ ಬರೋಷ್ಟ್ರಲ್ಲಿ ಏಳು ಗಂಟೆ ಆಗಿತ್ತು, ಒಂದು ಆರು ಮುಕ್ಕಾಲು ಏಳು ಗಂಟೆ ಆಗಿತ್ತು. ಇನ್ನು ಮತ್ತೆ ಇನ್ನು ಪ್ರಸಾದಕ್ಕೆ ಹೋಗ್ಬೇಕಲ್ಲ, ಅಷ್ಟರಲ್ಲಿ ನಾವು ದೇವಸ್ಥಾನದ ಪ್ರಸಾದ ತೊಗೊಂಡ್ವಿ. ಇನ್ನು ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಊಟಕ್ಕೆ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಪ್ರಸಾದ ಎಲ್ಲ ಇಸ್ಕೊಂಡು ಕುಂಕುಮ ಎಲ್ಲ ತೊಗೊಂಡು, ಅಮ್ಮ ಬೇರೆ ಒಂದು ಬುಕ್ ಬೇಕು ಅಂತ ಇದ್ರು. ಅದು ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಒಂದು ಎರಡು ಪೇಜ್ ಇದಾಗಿತ್ತು, ಅಮ್ಮ ಮತ್ತೆ ಬೇಕು ಅಂತ ಹೇಳಿದರು. ನಾವು ಓಂ ಶಕ್ತಿ ಬುಕ್ ಒಂದು ತೊಗೊಂಡ್ವಿ. ಮತ್ತು ಪ್ರಸಾದ ತೊಗೊಂಡು, ಜಾಸ್ತಿ ನಾವು ಪ್ರಸಾದನೂ ತೊಗೊಳ್ಳಲ್ಲ, ಯಾಕಂದರೆ ಇಲ್ಲಿ ನಮ್ಮ ಎಲ್ಲ ಪ್ರತಿಯೊಬ್ಬರು ಊರಲ್ಲಿ ಬಂದಿರ್ತಾರಲ್ವ, ಇನ್ನು ಯಾರಿಗೂ ಏನು ಅಷ್ಟು ಕೊಡೋದಿರಲ್ಲ ಅಲ್ವಾ. ಅದಕ್ಕೋಸ್ಕರ ಸ್ವಲ್ಪ ನಾವೊಂದು ಐದು ಲಾಡ್ ಅಷ್ಟೇ ನಾವು ಯಾವಾಗ ಪ್ರಸಾದ ಅಂತ ತೊಗೊಳ್ಳೋದು. ಪ್ರಸಾದ ಎಲ್ಲ ತೊಗೊಂಡು ಆಮೇಲೆ ಹೊರಗಡೆ ಬಂದು ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಊಟಕ್ಕೆ ಹೊರಟ್ವಿ.
ನಮ್ಮ ಜೊತೆ ಪಾರು, ಪುಟ್ಟ ಪಾರು ಬಂದಿದ್ಲಲ್ಲ, ಅವಳು ಪಾರು ಬೇರೆ ಕಾಲು ನೋವು ಕಾಲು ನೋವು ಕಾಲು ನೋವು ಅಂತಲೇ ಇದ್ಲು. ಅವಳು ನನ್ನ ತಂಗಿ ಲಕ್ಷ್ಮಿ ಇದ್ದಾಳಲ್ಲ, ಅವಳಂತೂ ಅವಳನ್ನ ಎತ್ಕೊಂಡೆಲ್ಲ ಸರ್ಕಸ್ ಮಾಡಿಕೊಂಡು ಹೋಗೋದೇ ಕಷ್ಟ, ನಡೆಯೋದೇ ಕಷ್ಟ. ಅಂಥದ್ರಲ್ಲಿ ಇವಳನ್ನ ಪಾರುನ ಎತ್ಕೊಂಡು ಇವಳು ಅಪ್ಪ ಇಂಥ ಅತ್ತೆನ ಪಡೆಯೋಕೆ ಪುಣ್ಯ ಮಾಡಿದ್ದಾರೆ ಬಿಡು ಅಂದ್ಕೊಂಡ್ವಿ ನಾವೆಲ್ಲರೂ. ಎಲ್ಲರ ಬಾಯಲ್ಲೂ ಅದೇನೆ, ನೀನು ಹೋಗೋದೇ ಕಷ್ಟ ಅಂಥದ್ರಲ್ಲಿ ಎತ್ಕೊಂಡೆಲ್ಲ ಹೋಗ್ತಾ ಇದ್ದೀಯಾ ಅಂತ. ಕೊನೆಗೆ ಆಗಿಲ್ಲ ಅಂದ್ಬಿಟ್ಟು ಕುಸುಮಟ್ಟೆ ಎತ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಕುಸುಮಟ್ಟೆ ಎಲ್ಲ ಎತ್ಕೊಂಡು ಆಮೇಲೆ ಹೋಗಿದ್ದು ನಾವಲ್ಲಿ. ನಾನಂತೂ ಓಂ ಶಕ್ತಿ ದೇವಸ್ಥಾನ ಪ್ರಸಾದದಲ್ಲಂತೂ ಅದು ಉಪ್ಪಿನಕಾಯಿ ಹಾಕ್ತಾರಲ್ಲ, ಉಪ್ಪಿನಕಾಯಿಗೆ ನಾನು ಆಸೆ ಪಟ್ಟು ಹೋಗ್ತೀನಿ, ಪ್ರಸಾದ ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ. ನಂಗೆ ಅಷ್ಟೊಂದು ಇಷ್ಟ ಅಲ್ಲಿ ಆ ಉಪ್ಪಿನಕಾಯಿ. ಈ ಸಾರಿ ಅಂತೂ ನಾನು ಅನ್ನ ತಿಂದು ಸಾಂಬಾರು ತಿಂದು ಮತ್ತೆ ರಸಮ್ ಅನ್ನನೂ ತಿಂದು ಮತ್ತೆ ಸಾಂಬಾರನ್ನು, ಎಲ್ಲರಿಗೂ ಆಶ್ಚರ್ಯ, ಏನು ಹಿಂಗೆ ತಿಂತಾ ಇದೆಯಾ ಅಂತ. ಏನು ಅಂತಲೇ ಗೊತ್ತಿಲ್ಲ ನನಗೆ. ಫಸ್ಟ್ ಟೈಮ್ ನಾನು ಅಷ್ಟು ಊಟ ಮಾಡಿದ್ದು ಓಂ ಶಕ್ತಿ ಅಮ್ಮನ ದೇವಸ್ಥಾನದಲ್ಲಿ. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಯಾರಿಗೆಲ್ಲ ಏನು ಕಷ್ಟ ಇರುತ್ತೋ ಅಮ್ಮನ ಹತ್ರ ಕೇಳ್ಕೊಳ್ಳಿ ಮನಸಾರೆ, ಒಳ್ಳೇದಂತೂ ಆಗೇ ಆಗುತ್ತೆ. ನನಗಂತೂ ತುಂಬಾ ಒಳ್ಳೆಯದಾಗಿದೆ. ನಾವು ಹದಿನೆಂಟು ವರ್ಷದಿಂದ ಬಿಡ್ದಂಗೆ ಹೋಗ್ತಾ ಇದ್ದೀವಿ ಅಂತಂದರೆ ನಮ್ಗೆ ಒಳ್ಳೇದಾಗಿರೋದಕ್ಕೆ ಅಲ್ವಾ, ತುಂಬಾ ಒಳ್ಳೆಯದು. ದ ಮಾಲೆ ಹಾಕಿ ಅಮ್ಮನ ಸೇವೆ ಮಾಡಿದ್ರಂತೂ ಎಷ್ಟೇ ಕಷ್ಟದಲ್ಲಿದ್ದರೂ ಅಮ್ಮ ಅಮ್ಮ ಮಾತ್ರ ಕೈ ಬಿಡಲ್ಲ. ಓಂ ಶಕ್ತಿ ಅಮ್ಮ ಅಂದರೆ ಸಾಕು, ಎಂಥವ್ರ ಕೈ ಹಿಡ್ದೇ ಹಿಡಿತಾರೆ. ನಾವು ಊಟ ಮುಗಿಸ್ಕೊಂಡು ಬಂದು ಹಾಗೆ ಹೊರಗಡೆ ಏನಾದರೂ ನೋಡ್ಕೊಂಡು ತಗೊಂಡು ಹಾಗೆ ಬಂದ್ವಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡಾಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.